Hi friends, welcome back to my channel Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಒಂದು ಡಿಶ್ ಮಾಡಿದ್ದು, ಸೈಡ್ ಡಿಶ್ ಆಗಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಡಿಶನ್ನು ನೀವು ಒಂದು ಸಲ ಮಾಡಿ ನೋಡಿ. ಇದು ಗೋಬಿಲಿ ಮಾಡಿರೋದು. ಗ್ರೀನ್ ಮಸಾಲ ಹಾಕಿ ಗೋಬಿ ಫ್ರೈ ಮಾಡಿದ್ದೀನಿ. ಇದು ನನ್ನ ಅನ್ನ ಸಾಂಬಾರು, ಒಂದು ಅನ್ನ ರಸ, ಇಲ್ಲಾಂದರೆ ಸುಮ್ಮನೆ ಸೈಡ್ ಡಿಶ್ಗೂ ತಿನ್ಬೋದು. ಆ ಥರ ಒಂದು ಈ ಒಂಥರ ಒಂದು ತುಂಬ ಟೇಸ್ಟಿಯಾಗಿರ್ತದೆ ಇದು. ಇದೇ ಒಂಥರ ಡಿಫ್ರೆಂಟಾಗಿತ್ತು. ಇದು ಯಾವ ಥರ ಮಾಡೋದು ಅಂತ ಬನ್ನಿ, ನಾನು ಯಾವ ಥರ ಮಾಡಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಗೋಬಿ ತಗೊಂಡಿದ್ದೀನಿ, ಒಂದು ಫುಲ್ಲು ಹೂಕೋಸು ಇದನ್ನು ತಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಬೇಕು. ಇದು ಚಿಕ್ಕ ಚಿಕ್ಕದಾಗಿ ಫಸ್ಟ್ ಕಟ್ ಮಾಡ್ಕೋಬೇಕು ನಾವು. ನೋಡಿ, ಈ ಸೈಜ್ ಕಟ್ ಮಾಡ್ಕೋಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕಿ ಎಲ್ಲ ಈ ಸೈಜೇ ಮೀಡಿಯಮ್ ಸೈಜಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡಿಟ್ಟಿದ್ದೀನಿ. ಇದಕ್ಕೆ ಚೆನ್ನಾಗಿ ಬಿಸಿನೀರು ಹಾಕಿ ಇವಾಗ ಚೆನ್ನಾಗಿ ತೊಳಿಬೇಕು. ಬಿಸಿನೀರು ಹಾಕ್ತೇನೆ, ಬರೀ ತಣ್ಣೀರು ಹಾಕಿದ್ರೆ ಅದರಲ್ಲೂ ಇರೋ ಹುಳಗಳೆಲ್ಲ ಹೋಗಲ್ಲ. ಇದಕ್ಕೆ 1.5 ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಬಿಸಿನೀರು ಹಾಕಿದ್ರೆ ಹೊರಟೋಗುತ್ತೆ, ಅದರಲ್ಲಿ ಚಿಕ್ಕ ಚಿಕ್ಕ ಹುಳ ಇರ್ತದೆ, ಅದೆಲ್ಲ ಬಂದ್ಬಿಟ್ಟು ಸತ್ತೋಗುತ್ತೆ ಅದೆಲ್ಲ. ನೋಡಿ, ಕುದಿಯೋ ನೀರು ಹಾಕ್ತಾಯಿದ್ದೀನಿ. ಕುದಿಯೋ ನೀರು ಹಾಕಿ ಒಂದು 5 ನಿಮಿಷದಿಂದ 10 ನಿಮಿಷ ಒಳಗಡೆನಾರ ಹಾಗೇ ಇಡಬೇಕು ಇದನ್ನು. ಆವಾಗಲೇ ಅದರಲ್ಲಿ ಇರೋ ಹುಳಗಳೆಲ್ಲ ಸಾಯೋದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಹುಳಗಳು ಕಾಣಿಸೋದೇ ಇಲ್ಲ. ವೈಟ್ ಕಲರ್ ಹುಳ ಇರ್ತದೆ, ಒಂದು ಸಲ ಗ್ರೀನ್ ಕಲರ್ ಹುಳ ಇರ್ತದೆ, ವೆರೈಟಿ ವೆರೈಟಿ ಹುಳ ಎಲ್ಲ ಇರ್ತದೆ. ಈಗ ಈ ಗೋಬಿಲಿ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಚೆನ್ನಾಗಿ ಬಿಸಿನೀರು ಹಾಕಿ, ಕುದಿಯೋ ನೀರು ಹಾಕಿ, ಉಪ್ಪು ಹಾಕಿ ಮುಚ್ಚಿಟ್ಟಿದ್ದೀನಿ. ನೋಡಿ, ಇವಾಗ 1 ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ. ಇದಕ್ಕೇ 1 ಸ್ಪೂನಷ್ಟು ಮೆಣಸು ಹಾಕೋತಾ ಇದ್ದೀನಿ. ನಾವು ಖಾರ ಜಾಸ್ತಿ ಬೇಕು ಅಂದರೆ ಬೇಕಾದ್ರೆ ಖಾರ ಜಾಸ್ತಿ ಹಾಕೋಬೋದು. ನಾನು 1 ಸ್ಪೂನ್ ಹಾಕಿದ್ದೀನಿ, ಕರೆಕ್ಟಾಗಿ ಬಂತು. ನೋಡಿ, ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಒಂದು 8 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಹಾಕಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಆಯಿಲ್ ಹಾಕಿ, ಆಯಿಲು ಇವಾಗ ನಾವು ಫ್ರೈ ಮಾಡೋಕ್ಕೂ ಬೇಕಲ್ಲ, ಅದಕ್ಕೆ ಒಟ್ಟಿಗೆ ನಾನು ಆಯಿಲು ಫುಲ್ಲಾಗಿ ಹಾಕಿದ್ದೀನಿ. ಆಯಿಲ್ ಬಿಸಿ ಆಯಿತು. ಇವಾಗ ಸ್ವಲ್ಪ ಕರಿಬೇವು ರೋಸ್ಟ್ ಮಾಡಿಕೊಂಡು ಆ ಮಿಕ್ಸಿಗೆ ಹಾಕೋದಕ್ಕೆ ಅಂತ ಕರಿಬೇವು ರೋಸ್ಟ್ ಮಾಡ್ಕೋಬೇಕು. ಕರಿಬೇವು ಬಂದ್ಬಿಟ್ಟು ನಾನು ಇಲ್ಲಿ 2 ಕೈ ಹಿಡಿಯಷ್ಟು, ನಮ್ಮ ಕೈ ಇದೆಯಲ್ಲ, ಅದರಲ್ಲಿ 2 ಕೈ ಹಿಡಿಯಷ್ಟು ಫುಲ್ಲಾಗಿ ತಗೊಂಡಿದ್ದೀನಿ. ಕರಿಬೇವು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರ್ತದೆ. ಈ ಥರ ಸ್ವಲ್ಪ ರೋಸ್ಟ್ ಮಾಡಿ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಹಸಿ ಕರಿಬೇವು ಬೇಡ ಅಂತ ರೋಸ್ಟ್ ಮಾಡಿ ಹಾಕೋತಾ ಇದ್ದೀನಿ ನಾನು.
ಆವಾಗ ಕಲ್ಲರು ಚೆನ್ನಾಗಿ ಬರ್ತದೆ, ತಿನ್ನುವಾಗ ಚೆನ್ನಾಗಿರ್ತದೆ. ಇನ್ನೂ ಸ್ವಲ್ಪ ಕರಿಬೇವು ಬೇಕಾದ್ರೆ ಸೇರಿಸ್ಬೋದು. ನನ್ನ ಹತ್ರ ಅಷ್ಟೇ ಇದ್ದದ್ದು, ಮತ್ತೆ ಕೆಳಗಡೆ ಯಾರು ಹೋಗೋರು ಅಂತ ನಾನು ತಂದಿಲ್ಲ. ಎರಡು ಕೈ ಹಿಡಿ ಅಷ್ಟೇ. ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ಹಾಕ್ತಾಯಿದ್ದೆ, ಸಾಕಾಗಿಲ್ಲ ಇದು. ಕರಿಬೇವೇ ನಮಗೆ ಟೇಸ್ಟ್ ಕೊಡೋದು ತಿನ್ನಬೇಕಾದ್ರೆ. ಕರಿಬೇವು ತುಂಬ ಒಳ್ಳೆಯದು. ಈ ಊಟಕ್ಕೆ ನಾವು ತಟ್ಟೆಗೆ ಊಟ ಸಾಂಬಾರಿಗೆ ಏನಾರು ಒಗ್ಗರಣೆ ಮಾಡಿ ತಟ್ಟೆ ಒಳಗಡೆ ಬಿದ್ದರೆ ತೆಗೆದು ಹೊರಗಡೆ ಹಾಕ್ತೀವಲ್ಲ, ದಯವಿಟ್ಟು ಹಾಗೆ ಮಾಡಬೇಡಿ, ದಯವಿಟ್ಟು ಅದನ್ನ ತಿನ್ನಿ, ಕಣ್ಣಿಗೆ ತುಂಬ ಒಳ್ಳೆಯದಂತೆ. ನನ್ನ ಡಾಕ್ಟ್ರ್ ಮನೇಲಿ ಕೆಲಸ ಮಾಡ್ತೀನಿ, ಯಾವಾಗಲೂ ಹೇಳ್ತಾ ಇರ್ತಾರೆ ಅವ್ರು, ಕರಿಬೇವು ಬಿಸಾಕಬೇಡಿ, ಕರಿಬೇವು ತಿನ್ನಿ, ಕೂದಲಿಗೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಅವರು. ಅದಕ್ಕೆ ಇದು ಮಿಕ್ಸಿಲಿ ಪೇಸ್ಟ್ ಮಾಡಿಬಿಟ್ರೆ ಒಬ್ಬರು ತಿನ್ನದೇ ಇರೋರ್ಗೂ ಗೊತ್ತಾಗೋದಿಲ್ಲ, ತಿನ್ನೋದಿಲ್ವಲ್ಲ ಅವ್ರಿಗೂ ಗೊತ್ತಾಗೋದಿಲ್ಲ ಕರಿಬೇವು ವಾಪಸ್ ಹಾಕಬೇಕು ಅಂತ. ನೋಡಿ ಈ ಟೇಸ್ಟ್ ಬರುತ್ತೆ, ಈ ಕಲರ್ ಬರುತ್ತೆ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. 1 ಸ್ಪೂನ್ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೇ ಇನ್ನು 1.5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕಿದ್ರೆ ಮಸಾಲೆ ಕರೆಕ್ಟಾಗಿ ಅದಕ್ಕೆ ಮಿಕ್ಸ್ ಆಗಲಿ ಅಂತ ಕಾರ್ನ್ಫ್ಲೋರ್ ಹಾಕೋದು. ಟೇಸ್ಟ್ಗೆ ಏನು ಕಾರ್ನ್ಫ್ಲೋರ್ ಹಾಕೋದಿಲ್ಲ. ಕಾರ್ನ್ಫ್ಲೋರ್ ಏನಕ್ಕೆ ಹಾಕ್ತೀವಿ ಅಂದರೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಸೆಟ್ ಆಗಲಿ ಅಂತ. ನಾವು ಆಯಿಲಲ್ಲಿ ಹಾಕ್ತೀವಲ್ಲ, ಆಯಿಲೇನು ಕಾರ್ನ್ಫ್ಲೋರ್ ಹಾಕಿಲ್ಲ ಅಂದರೆ ನಾವು ಮಸಾಲೆ ಎಲ್ಲ ಬಿಟ್ಕೊಬಿಡ್ತದೆ ಎಣ್ಣೆಲಿ. ಕಾರ್ನ್ಫ್ಲೋರ್ ಹಾಕಿದ್ರೆ ಅದು ಹಂಗೆ ಇರ್ತದೆ ಅದು. ಅದಕ್ಕೋಸ್ಕರನೇ ಕಾರ್ನ್ಫ್ಲೋರ್ ಹಾಕೋದು. ಅದಕ್ಕೇ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು 3/4 ಸ್ಪೂನಷ್ಟು ಜೀರಾ ಪೌಡರ್ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಚೆನ್ನಾಗಿ ಹಿಡಿಬೇಕು. ಉಪ್ಪು, ಕಾರ್ನ್ಫ್ಲೋರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಮಾಡಿಟ್ಬಿಟ್ಟು ಫ್ರಿಡ್ಜಲ್ಲಿ ಬೇಕಾದ್ರೆ ನಾವು ಯಾವಾಗಾರು ಫ್ರೈ ಮಾಡ್ಕೋಬೋದು ಇದನ್ನು ಊಟ ಮಾಡಬೇಕಾದ್ರೆ. ಇವಾಗಲೇ ಮಾಡಬೇಕು ಅಂತ ಏನಿಲ್ಲ, ಮಿಕ್ಸ್ ಮಾಡಿ ಒಂದು 10 ನಿಮಿಷನಾರು ಇಡಬೇಕು ಇದನ್ನು. ಅವಾಗ ಸ್ವಲ್ಪ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಮಿಕ್ಸ್ ಮಾಡಿದ ತಕ್ಷಣ ಹಾಕಕ್ಕೆ ಹೋಗ್ಬೇಡ್ರಿ. ನಾನು 10 ನಿಮಿಷ ನೆನೆಸಿಟ್ಟಿದ್ದೀನಿ ಇದನ್ನು. ಆದಮೇಲೆ ನೋಡಿ ಹಾಕಿದ್ದೀನಿ. 10 ನಿಮಿಷ ನಾನು ಹಾಗೆ ಇದು ಇದಾಗಕ್ಕೆ ನೆನೆಯಕ್ಕೆ ಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ, ಈಗ ಹಾಕ್ತಾಯಿದ್ದೀನಿ ನೋಡಿ. ನಾನು ಎಷ್ಟು ಬೇಕು ಅಷ್ಟೇ ಹಾಕ್ಕೊಂಡಿದ್ದು. ಇವತ್ತು ಸೈಡ್ ಡಿಶ್ ನಮ್ಗೆ ಎಷ್ಟು ಬೇಕು ಊಟಕ್ಕೆ ನಾನು ಅಷ್ಟೇ ಫ್ರೈ ಮಾಡ್ಕೊಂಡಿದ್ದು, ಪೂರ್ತಿಯಾಗಿ ರೋಸ್ಟ್ ಮಾಡಿಲ್ಲ. ನೆಕ್ಸ್ಟ್ ಡೇ ಮಾಡ್ಕೊಳ್ಳೋವ ಅಂತ, ಇಲ್ಲಾಂದ್ರೆ ನಮಗೆ ಖಾಲಿ ಆಗೋದಿಲ್ಲ ಅದು. ಅದಕ್ಕೋಸ್ಕರ ಫ್ರೈ ಹಾಗೇ ಮಾಡಿಬಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಬಾಕಿದು. ಇವಾಗ ನಾನು ತಟ್ಟೆಲಿ ತೋರಿಸ್ತೀನಲ್ಲ, ನಾವು ಅಷ್ಟೇ ಮಾಡ್ಕೊಂಡದ್ದು. ಈ ಥರ ಒಂದೊಂದೇ ಫುಲ್ಲು ಸುತ್ತ ಹಾಕೊಬರ್ಬೇಕು. ಈ ಥರ ನಾವು ವಡೆ ಬಜ್ಜಿ ಹಾಕ್ತೀವಲ್ಲ, ಸೇಮ್ ಇದೇ ಥರ. ಆದರೆ ತುಂಬ ರುಚಿ ಇತ್ತು ಮಾತ್ರ, ಸೂಪರ್ ಟೇಸ್ಟ್ ಇತ್ತು ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಈ ಕಲರ್ ಬಂದಿದೆ. ಈ ಕಲರ್ ಬರಬೇಕು, ಇನ್ನೂ ಸ್ವಲ್ಪ ಕಲರ್ ಆಗಬೇಕಿದು. ಹಾಗೆ ಸೈಡ್ ಡಿಶ್ಗೆ ಇಲ್ಲಾಂದರೂ ಹಾಗೆ ಬೇಕಾದ್ರೆ ತಿನ್ಬೋದು. ಸಾಯಂಕಾಲದ ಹೊತ್ತು ಟೀ ಇಟ್ಕೊಂಡು ಸೈಡ್ ಡಿಶ್ ಆಗಿ ಇದನ್ನು ತಿನ್ಬೋದು. ಇದನ್ನು ಚೆನ್ನಾಗಿರ್ತದೆ. ನೋಡಿ ಯಾವ ಥರ ಈ ಕಲರ್ ಬರಬೇಕು, ಗೋಲ್ಡನ್ ಕಲರ್ ಬರಬೇಕು. ಈ ಕಲರ್ ಬಂದಾಗ ಸೂಪರ್ ಟೇಸ್ಟಾಗಿರ್ತದೆ. ಸುಮ್ಮನೆ ಸುಮ್ಮನೆ ಮಾಡಿದೆ ನಾನು. ಕೆಲಸ ಮಾಡೋ ಮನೇಲಿ ಮಾಡಿದರು, ಹೇಳಿದರು, ಮಾಡಿಸಿದ್ರು ಅವರು. ಹೇಳಿ ಮಾಡಿಸಿದ್ರಾ, ಸರಿ ಚೆನ್ನಾಗಿತ್ತು. ನಾನು ತಿಂದು ನೋಡಿದೆ, ಟೇಸ್ಟ್ ಮಾಡಿದೆ. ಸರಿ ನಮ್ಮನೇಲಿ ಮಾಡೋದ ಅಂತ, ಸರಿ ವೀಡಿಯೋ ಬೇಕಲ್ಲ ಅಂದ್ಬಿಟ್ಟು ವೀಡಿಯೋ ನೋಡಿ ಈ ಕಲರ್ ಬಂದಿದೆ ನೋಡಿ. ಎಲ್ಲ ಫುಲ್ ಫ್ರೈ ಮಾಡಿ ಈಗ ಹಾಕಿದ್ದೀನಿ. ಸೇಮ್ ಗೋಬಿ ಮಂಚೂರಿ ಥರನೇ ಇರ್ತದೆ. ಇದಕ್ಕೊಂದು ಟೊಮೊಟೊ ಸಾಸು ಅದು ಹಾಕ್ಬಿಟ್ರೆ ಗೋಬಿ ಮಂಚೂರಿ ಆಗೋಗುತ್ತೆ. ಇದು ಗೋಬಿ ಮಂಚೂರಿ ಅಲ್ಲ, ಇದು ಸುಮ್ಮನೆ ಉಂಟೆ ಸೈಡ್ ಡಿಶ್ಗೆ ಹಾಕಿ ಮಾಡ್ಕೊಂಡಿರೋದು ಇದು. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನೋಡಿ, ಅದು ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದಂತೂ ಮರಿಬೇಡಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟು ಜನ ಸಬ್ಸ್ಕ್ರೈಬರ್ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ನನಗೆ ಯಾರು ಎಲ್ಲ ಸಬ್ಸ್ಕ್ರೈಬರ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರ್ರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಾವು ಅಷ್ಟು ಬೇಗ ಬೆಳಿಬೋದು, ಇಲ್ಲಾಂದ್ರೆ ನಾವು ಬೆಳೆಯೋಕ್ಕಾಗಲ್ಲ. ಅದಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಯಾವುದೇ ವಿಡಿಯೋ, ಯಾರದೇ ನಮ್ಮದೇ ವಿಡಿಯೋ ಅಂತಲ್ಲ, ಬೇರೆ ಯಾವುದಾದ್ರೂ ವೀಡಿಯೋ ನಾವು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತೀರಲ್ಲ, ದಯವಿಟ್ಟು ಯಾರ್ದು ಕಟ್ ಮಾಡಬೇಡಿ, ಅಡ್ವರ್ಟೈಸ್ಮೆಂಟನ್ನು ಕಟ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಆವಾಗಲೇ ಅವ್ರಿಗೆ ವ್ಯೂಸ್ ಎಲ್ಲ ಚೆನ್ನಾಗಿ ಬರೋದು. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.